ಆತ್ಮೀಯ ವಿದ್ಯಾರ್ಥಿಗಳೇ, ಏಳನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಅಧ್ಯಾಯ ಹನ್ನೊಂದು ಬೆಳಕು ಈ ಒಂದು ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ಈಗ ನೋಡೋಣ. ಮೊದಲಿಗೆ ಖಾಲಿ ಸ್ಥಳಗಳನ್ನು ತುಂಬಿರಿ ಅಥವಾ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಎ, ಪರದೆಯ ಮೇಲೆ ಪಡೆಯಲಾಗದ ಪ್ರತಿಬಿಂಬವನ್ನು ಏನಂತ ಕರಿತೇವೆ? ಮಿಥ್ಯ ಪ್ರತಿಬಿಂಬ ಅಂತೇಳಿ ನಾವು ಕರಿತೇವೆ. ಬಿ, ಪೀನದರ್ಪಣದಿಂದ ಉಂಟಾಗುವ ಪ್ರತಿಬಿಂಬವು ಯಾವಾಗಲೂ ಮಿಥ್ಯ ಮತ್ತು ಗಾತ್ರದಲ್ಲಿ ಚಿಕ್ಕದಾಗಿರುತ್ತದೆ. ಹೌದು. ಇನ್ನು ಸಿ, ಯಾವಾಗಲೂ ವಸ್ತುವಿನ ಗಾತ್ರದಷ್ಟೇ ಇರುವ ಪ್ರತಿಬಿಂಬವು ಸಮತಲ ದರ್ಪಣದಿಂದ ಉಂಟಾಗುತ್ತದೆ. ಡಿ, ಪರದೆಯ ಮೇಲೆ ಪಡೆಯಬಹುದಾದ ಪ್ರತಿಬಿಂಬವನ್ನು ಸತ್ಯ ಪ್ರತಿಬಿಂಬ ಅಂತೇಳಿ ಕರೆಯಲಾಗುತ್ತೆ. ಇ, ನಿಮ್ನ ಮಸೂರದಿಂದ ಉಂಟಾಗುವ ಪ್ರತಿಬಿಂಬವನ್ನು ಪರದೆಯ ಮೇಲೆ ಪಡೆಯಲು ಸಾಧ್ಯವಿಲ್ಲ. ಎರಡನೆಯ ಮುಖ್ಯ ಪ್ರಶ್ನೆ, ಕೆಳಗಿನ ಹೇಳಿಕೆಗಳು ಸರಿಯಾಗಿದ್ದರೆ ಸರಿ ಮತ್ತು ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಎ, ಪೀನದರ್ಪಣದಿಂದ ನಾವು ವರ್ಧಿತ ಮತ್ತು ನೇರ ಪ್ರತಿಬಿಂಬವನ್ನು ಪಡೆಯಬಹುದು. ಈ ಹೇಳಿಕೆ ತಪ್ಪು. ಬಿ, ನಿಮ್ನ ಮಸೂರವು ಯಾವಾಗಲೂ ಮಿಥ್ಯ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಈ ಹೇಳಿಕೆ ಸರಿ. ಇನ್ನು ಸಿ ಪ್ರಶ್ನೆ, ನಿಮ್ನ ದರ್ಪಣದಿಂದ ನೈಜ, ವರ್ಧಿತ ಮತ್ತು ತಲೆಕೆಳಗಾದ ಪ್ರತಿಬಿಂಬವನ್ನು ಪಡೆಯುತ್ತೇವೆ. ಈ ಹೇಳಿಕೆ ಸರಿ. ಇನ್ನು ಡಿ, ಸತ್ಯ ಪ್ರತಿಬಿಂಬವನ್ನು ಪರದೆಯ ಮೇಲೆ ಪಡೆಯಲಾಗುವುದಿಲ್ಲ. ಈ ಹೇಳಿಕೆ ತಪ್ಪು. ಇನ್ನು ಇ, ನಿಮ್ನ ದರ್ಪಣವು ಯಾವಾಗಲೂ ಸತ್ಯ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಈ ಹೇಳಿಕೆ ಕೂಡ ತಪ್ಪು. ಈಗ ಮೂರನೆಯ ಮುಖ್ಯ ಪ್ರಶ್ನೆ, ಕಾಲಂ ಒಂದರ ಅಂಶಗಳನ್ನು ಕಾಲಂ ಎರಡರ ಸೂಕ್ತವಾದ ಒಂದು ಅಥವಾ ಹೆಚ್ಚಿನ ಅಂಶಗಳೊಂದಿಗೆ ಹೊಂದಿಸಿ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಹೊಂದಿಸಿ ಬರೆಯಿರಿ. ಎ, ಸಮತಲ ದರ್ಪಣ. ಇದರ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ರತಿಬಿಂಬ ನೇರವಾಗಿರುತ್ತದೆ ಮತ್ತು ವಸ್ತುವಿನ. ಬಿ, ಪೀನದರ್ಪಣ ವಿಶಾಲ ಸ್ಥಳದಲ್ಲಿ ಹರಡಿರುವ ವಸ್ತುಗಳ ಪ್ರತಿಬಿಂಬವನ್ನು ಉಂಟು ಮಾಡಬಲ್ಲದು. ಪೀನ ಮಸೂರ ವರ್ಧನ ಮಸೂರವಾಗಿ ಬಳಸಲಾಗುತ್ತದೆ. ನಿಮ್ನ ದರ್ಪಣ ಹಲ್ಲಿನ ದೊಡ್ಡದಾದ ಪ್ರತಿಬಿಂಬವನ್ನು ನೋಡಲು ದಂತವೈದ್ಯರು ಬಳಸುತ್ತಾರೆ. ನೀವು ಯಾವತ್ತಾದರೂ ಹಲ್ನೋವು ಅಂತೇಳಿ ಡಾಕ್ಟರ್ ಹತ್ರ ಚೆಕಪ್ಗೆ ಹೋಗಿದ್ದಾಗ ಈ ಒಂದು ನಿಮ್ನ ದರ್ಪಣವನ್ನು ಅವರು ಬಳಸಿರುವುದನ್ನು ನೋಡಿರಬಹುದು. ಇನ್ನು ಕೊನೆಯದು ನಿಮ್ನ ಮಸೂರ, ಮಧ್ಯದಲ್ಲಿ ತಗ್ಗಾಗಿರುವ ಮಸೂರ. ಈ ನಿಮ್ನ ಮಸೂರ ಏನು ಹೇಳುತ್ತೆ ಅಂದರೆ ಪ್ರತಿಬಿಂಬ ನೇರವಾಗಿರುತ್ತದೆ ಮತ್ತು ವಸ್ತುವಿನ ಗಾತ್ರಕ್ಕಿಂತ ಚಿಕ್ಕದಾಗಿರುತ್ತದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಸಮತಲ ದರ್ಪಣ ಉಂಟು ಮಾಡುವ ಪ್ರತಿಬಿಂಬದ ಲಕ್ಷಣಗಳನ್ನು ತಿಳಿಸಿ. ಅಂದರೆ ನಾವು ದಿನನಿತ್ಯ ಮನೆಗಳಲ್ಲಿ ಬಳಸುವಂತಹ ಸಾಮಾನ್ಯ ಕನ್ನಡಿ ಇದೆಯಲ್ವಾ, ಅದರ ಲಕ್ಷಣಗಳು ಹೇಗಿರ್ತವೆ ಅಂತೇಳಿ. ಪ್ರತಿಬಿಂಬ ನೇರವಾಗಿರುತ್ತದೆ, ಪ್ರತಿಬಿಂಬ ಮಿಥ್ಯವಾಗಿರುತ್ತದೆ, ಪ್ರತಿಬಿಂಬ ವಸ್ತುವಿನ ಗಾತ್ರದಷ್ಟೇ ಇರುತ್ತದೆ, ದರ್ಪಣದಿಂದ ವಸ್ತು ಎಷ್ಟು ದೂರದಲ್ಲಿದೆಯೋ ಅಷ್ಟೇ ದೂರದಲ್ಲಿ ಪ್ರತಿಬಿಂಬ ಉಂಟಾಗುತ್ತದೆ. ಈ ನಾಲ್ಕು ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ಲಕ್ಷಣಗಳು. ಐದನೇ ಪ್ರಶ್ನೆ, ಸಮತಲ ದರ್ಪಣದಲ್ಲಿ ನೋಡಿದಾಗ ಮೂಲ ಅಕ್ಷದಂತೆಯೇ ಕಾಣುವ ಇಂಗ್ಲಿಷ್ ವರ್ಣಮಾಲೆ ಅಥವಾ ನಿಮಗೆ ತಿಳಿದಿರುವ ಯಾವುದೇ ಭಾಷೆಯ ವರ್ಣಮಾಲೆಯ ಅಕ್ಷರಗಳನ್ನು ಕಂಡುಹಿಡಿಯಿರಿ, ನಿಮ್ಮ ವೀಕ್ಷಣೆಯನ್ನು ಚರ್ಚಿಸಿ ಅಂತೇಳಿ ಕೇಳಲಾಗಿದೆ. ಈ ಒಂದು ಪ್ರಶ್ನೆಗೆ ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಸಾಕಷ್ಟು ಉತ್ತರಗಳು ಸಿಗ್ತವೆ. A H I M O T U V W X Y, ಸುಮಾರು ಹನ್ನೊಂದು ಇಂಗ್ಲಿಷ್ ವರ್ಣಮಾಲೆಯ ಕ್ಯಾಪಿಟಲ್ ಅಕ್ಷರಗಳು. ಈ ಒಂದು ಅಬ್ಸರ್ವೇಷನ್ ಇಂದ ನಾವೇನ್ ಕಂಡುಕೊಂಡ್ವಿ ಅಂದ್ರೆ, ಈ ಅಕ್ಷರಗಳನ್ನು ಕನ್ನಡಿಯಲ್ಲಿ ನೋಡಿದಾಗ ಮೂಲ ಅಕ್ಷರದಂತೆಯೇ ಕಾಣಿಸ್ತವೆ. ಇವುಗಳನ್ನು ನಾವು ಸಮಮಿತಿ ಅಕ್ಷರಗಳು ಅಂತ ಕರೆದ್ರೂ ಕೂಡ ತಪ್ಪಿಲ್ಲ. ಇನ್ನು ಆರನೆಯ ಪ್ರಶ್ನೆ, ಮಿಥ್ಯ ಪ್ರತಿಬಿಂಬ ಎಂದರೇನು? ಮಿಥ್ಯ ಪ್ರತಿಬಿಂಬವು ಉಂಟಾಗುವ ಸಂದರ್ಭವೊಂದನ್ನು ತಿಳಿಸಿ. ಪರದೆಯ ಮೇಲೆ ಪಡೆಯಲು ಸಾಧ್ಯವಿಲ್ಲದ ಪ್ರತಿಬಿಂಬವನ್ನ ಮಿಥ್ಯ ಪ್ರತಿಬಿಂಬ ಅಂತೇಳಿ ಕರೀತಾರೆ. ಉದಾಹರಣೆಗೆ ನಾವು ಮನೆಯಲ್ಲಿ ನೋಡಿಕೊಳ್ಳುವಂಥ ಕನ್ನಡಿ, ಸಮತಲ ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ ಮೂಡುವುದು ಮಿಥ್ಯ ಪ್ರತಿಬಿಂಬವಾಗಿದೆ. ನಾವು ನಮ್ಮ ಮುಖವನ್ನ ಕನ್ನಡಿಯಲ್ಲಿ ನೋಡಿಕೊಂಡಾಗ ಕನ್ನಡಿ ಒಳಗೆ ಏನು ಪ್ರತಿಬಿಂಬ ಉಂಟಾಗುತ್ತಲ್ಲ ಅದು ಮಿಥ್ಯ ಪ್ರತಿಬಿಂಬಕ್ಕೆ ಉದಾಹರಣೆ. ಇನ್ನು ಏಳನೆಯ ಪ್ರಶ್ನೆ, ಪೀನ ಮತ್ತು ನಿಮ್ನ ಮಸೂರಗಳ ನಡುವಣ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಇಲ್ಲಿ ಎರಡೆರಡು ವ್ಯತ್ಯಾಸಗಳನ್ನು ನಾವು ಪಟ್ಟಿ ಮಾಡಿದ್ದೇವೆ. ಮೊದಲನೆಯದೇನೆಂದರೆ, ಮಧ್ಯೆ ಉಬ್ಬಿ ಅಂಚಿನಲ್ಲಿ ತೆಳ್ಳಗಿರುವ ಪಾರದರ್ಶಕ ವಸ್ತುವನ್ನು ನಾವು ಪೀನ ಮಸೂರ ಅಂತ ಕರೆದರೆ, ನಿಮ್ನ ಮಸೂರ ಇದು ಮಧ್ಯೆ ತಗ್ಗಾಗಿದ್ದು ಅಂಚಿನಲ್ಲಿ ಉಬ್ಬಿರುವ ಪಾರದರ್ಶಕ ವಸ್ತುವಾಗಿದೆ. ಇನ್ನು ಪೀನ ಮಸೂರದಲ್ಲಿ ಉಂಟಾಗುವ ಪ್ರತಿಬಿಂಬದ ಲಕ್ಷಣಗಳು ಹೆಂಗಿರ್ತವೆ ಅಂದರೆ, ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬವನ್ನು ಉಂಟು ಮಾಡುತ್ತೆ. ಅದೇ ನಾವು ನಿಮ್ನ ಮಸೂರದಲ್ಲಿ ತೆಗೆದುಕೊಂಡ್ರೆ ನೇರ ಮತ್ತು ಮಿಥ್ಯ ಪ್ರತಿಬಿಂಬ ಉಂಟಾಗುತ್ತೆ. ಎಲ್ಲಿ? ನಿಮ್ನ ಮಸೂರದಲ್ಲಿ. ಇನ್ನು ಎಂಟನೆಯ ಪ್ರಶ್ನೆ, ನಿಮ್ನ ಮತ್ತು ಪೀನ ದರ್ಪಣಗಳ ಒಂದೊಂದು ಉಪಯೋಗ ತಿಳಿಸಿ ಅಂತೇಳಿ. ನಿಮ್ನ ದರ್ಪಣದ ಉಪಯೋಗ ಏನಂದ್ರೆ, ಕಾರು, ಸ್ಕೂಟರ್, ಬಸ್ಸು, ಲಾರಿ ಇಂತಹ ವಾಹನಗಳ ಹೆಡ್ಲೈಟ್ಗಳಲ್ಲಿ ಒಳಗಡೆ ಬಲ್ಪಿನ ಹಿಂಭಾಗದಲ್ಲಿ ನಿಮ್ನ ದರ್ಪಣವನ್ನು ತೊಡಗಿಸಲಾಗಿರುತ್ತದೆ. ಇದರಿಂದ ಏನಾಗುತ್ತೆ ಅಂದರೆ, ಬೆಳಕು ಸಮಾಂತರವಾಗಿ ಬಹುದೂರವರೆಗೆ ಸಾಗಲಿಕ್ಕೆ, ದೂರದ ವಸ್ತುಗಳನ್ನು ನೋಡಲಿಕ್ಕೆ ಈ ಒಂದು ನಿಮ್ನ ದರ್ಪಣ ಹೆಲ್ಪ್ ಮಾಡುತ್ತೆ. ಇನ್ನು ಪೀನ ದರ್ಪಣದ ಉಪಯೋಗ ಏನಂದ್ರೆ, ವಾಹನಗಳ ಪಾರ್ಶ್ವನೋಟ ಕನ್ನಡಿ ಅಂದ್ರೆ ಸೈಡ್ ಮಿರರ್ ಏನಿರುತ್ತಲ್ವಾ, ಅಲ್ಲಿ ಈ ಪೀನ ದರ್ಪಣಗಳನ್ನು ಬಳಸ್ತಾರೆ. ಅಂದ್ರೆ ಹಿಂಬದಿಯ ವಿಶಾಲ ಪ್ರದೇಶದ ಪ್ರತಿಬಿಂಬ ಅಂತಕ್ಕಂಥದ್ದು ಈ ಪೀನ ದರ್ಪಣದ ಮೇಲೆ ಬಿದ್ದರೆ ಚಾಲಕರಿಗೆ ಅದು ನೋಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ. ಇನ್ನು ಒಂಬತ್ತನೆಯ ಪ್ರಶ್ನೆ, ಯಾವ ವಿಧದ ದರ್ಪಣವು ಸತ್ಯ ಪ್ರತಿಬಿಂಬವನ್ನ ಉಂಟು ಮಾಡುತ್ತದೆ? ನಿಮ್ನ ದರ್ಪಣವು ಸತ್ಯ ಪ್ರತಿಬಿಂಬವನ್ನ ಉಂಟು ಮಾಡುತ್ತದೆ. ಇನ್ನು ಹತ್ತನೆಯ ಪ್ರಶ್ನೆ, ಯಾವ ವಿಧದ ಮಸೂರವು ಯಾವಾಗಲೂ ಮಿಥ್ಯ ಪ್ರತಿಬಿಂಬವನ್ನ ಉಂಟು ಮಾಡುತ್ತದೆ? ಯಾವಾಗಲೂ ಮಿಥ್ಯ ಪ್ರತಿಬಿಂಬವನ್ನು ಉಂಟು ಮಾಡತಕ್ಕಂಥದ್ದು ಯಾವುದು? ನಿಮ್ನ ಮಸೂರವು ಯಾವಾಗಲೂ ಮಿಥ್ಯ ಪ್ರತಿಬಿಂಬವನ್ನ ಉಂಟು ಮಾಡುತ್ತದೆ. ಹನ್ನೊಂದರಿಂದ ಹದಿಮೂರರವರೆಗಿನ ಪ್ರಶ್ನೆಗಳಿಗೆ ಸರಿಯಾದ ಆಯ್ಕೆ ಮಾಡಿ, ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳು. ಹನ್ನೊಂದನೇದು, ವಸ್ತುವಿಗಿಂತ ದೊಡ್ಡದಾದ ಮಿಥ್ಯ ಪ್ರತಿಬಿಂಬವನ್ನ ಇದರಿಂದ ಪಡೆಯಬಹುದು. ಯಾವುದರಿಂದ?
ನಿಮ್ನ ದರ್ಪಣದಿಂದ ಪಡೆಯಬಹುದು. ಸಮತಲ ದರ್ಪಣದಲ್ಲಿ ಡೇವಿಡ್ ತನ್ನ ಪ್ರತಿಬಿಂಬವನ್ನು ವೀಕ್ಷಿಸುತ್ತಿದ್ದಾನೆ. ದರ್ಪಣ ಮತ್ತು ಪ್ರತಿಬಿಂಬಗಳ ನಡುವಿನ ದೂರ ನಾಲ್ಕು ಮೀಟರ್. ಡೇವಿಡ್ ದರ್ಪಣದ ಕಡೆಗೆ ಒಂದು ಮೀಟರ್ ಚಲಿಸಿದರೆ ಡೇವಿಡ್ ಮತ್ತು ಅವನ ಪ್ರತಿಬಿಂಬದ ನಡುವಿನ ದೂರವು ಎಷ್ಟಾಗಿರುತ್ತೆ ಅಂತಕ್ಕಂಥದ್ದು. ಇಲ್ಲಿ ಸಮತಲ ದರ್ಪಣದಲ್ಲಿ ದರ್ಪಣ ಮತ್ತು ವಸ್ತುವಿನ ಅಂದರೆ ಡೇವಿಡ್ ಮತ್ತು ದರ್ಪಣದ ನಡುವಿನ ದೂರ ಎಷ್ಟು? ನಾಲ್ಕು ಮೀಟರ್. ಒಂದು ಮೀಟರ್ ದರ್ಪಣದ ಸಮೀಪಕ್ಕೆ ಬಂದಾಗ ಡೇವಿಡ್ ಮತ್ತು ದರ್ಪಣದ ನಡುವಿನ ದೂರ ಎಷ್ಟಾಗುತ್ತೆ? ಮೂರು ಮೀಟರ್ ಆಗುತ್ತೆ. ಸಮತಲ ದರ್ಪಣದ ಒಂದು ಗುಣ ಏನಂದ್ರೆ ದರ್ಪಣದಿಂದ ವಸ್ತು ಎಷ್ಟು ದೂರದಲ್ಲಿದೆಯೋ ದರ್ಪಣದಿಂದ ಪ್ರತಿಬಿಂಬವೂ ಅಷ್ಟೇ ದೂರದಲ್ಲಿ ಉಂಟಾಗುತ್ತೆ, ಅಂದ್ರೆ ದರ್ಪಣದ ಒಳಗಡೆ ಉಂಟಾಗುತ್ತೆ. ಸೊ ಡೇವಿಡ್ ದರ್ಪಣದಿಂದ ಮೂರು ಮೀಟರ್ ದೂರದಲ್ಲಿದ್ರೆ ಪ್ರತಿಬಿಂಬವು ಕೂಡ ಮೂರು ಮೀಟರ್ ಹಿಂದೆ ಉಂಟಾಗುತ್ತೆ. ಹಾಗಾಗಿ ಸರಿಯಾದ ಉತ್ತರ ಆರು ಮೀಟರ್ ಆಗುತ್ತೆ. ಇನ್ನು ಈ ಪಾಠದ ಕೊನೆಯ ಪ್ರಶ್ನೆ, ಒಂದು ಕಾರಿನ ಹಿನ್ನೋಟ ದರ್ಪಣವು ಸಮತಲ ದರ್ಪಣವಾಗಿದೆ. ಕಾರು ಚಾಲಕ ಎರಡು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಹಿಂದಕ್ಕೆ ತರುತ್ತಿದ್ದಾನೆ. ಏನನ್ನ? ಕಾರನ್ನ. ಚಾಲಕ ಹಿನ್ನೋಟ ದರ್ಪಣದಲ್ಲಿ ತನ್ನ ಕಾರಿನ ಹಿಂಭಾಗದಲ್ಲಿ ಟ್ರಕ್ ನಿಲ್ಲಿಸಿರುವುದನ್ನ ಕಾಣುತ್ತಾನೆ. ಚಾಲಕನಿಗೆ ಟ್ರಕ್ನ ಪ್ರತಿಬಿಂಬವು ಸಮೀಪಿಸಿದಂತೆ ಕಾಣುವ ವೇಗ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸಿನಾರಿಯೋವನ್ನು ಕ್ರಿಯೇಟ್ ಮಾಡಿದ್ದಾರೆ. ಅಂದ್ರೆ ಒಂದು ಕಾರು ಚಾಲಕ ತನ್ನ ಕಾರನ್ನು ತೆಗೆದುಕೊಂಡು ಹಿಮ್ಮುಖವಾಗಿ ಬರ್ತಾ ಇದ್ದಾನೆ. ಆ ಕಾರಿನ ಹಿಮ್ಮುಖ ವೇಗ ಎಷ್ಟಿದೆ? ಎರಡು ಮೀಟರ್ ಪರ್ ಸೆಕೆಂಡ್. ಹಿಂಭಾಗದಲ್ಲಿ ಒಂದು ಟ್ರಕ್ ನಿಂತಿದೆ ಅಲ್ವಾ? ಹಾಗಾಗಿ ಚಾಲಕನಿಗೆ ಪ್ರತಿಬಿಂಬವು ಸಮೀಪಿಸುತ್ತಿರುವ ವೇಗ ಎಷ್ಟು ಅಂತೇಳಿ ನಾವು ಈಗಾಗಲೇ ನೋಡಿದ್ದೇವೆ. ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬ ದರ್ಪಣದಿಂದ ವಸ್ತು ಎಷ್ಟು ದೂರದಲ್ಲಿದೆಯೋ ಪ್ರತಿಬಿಂಬವು ಕೂಡ ಅಷ್ಟೇ ದೂರದಲ್ಲಿ ಉಂಟಾಗುತ್ತೆ. ಹಾಗಾಗಿ ಇಲ್ಲಿ ಎರಡು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಕಾರ್ ಬರ್ತಾ ಇದೆ, ಅದೇ ವೇಗದಲ್ಲಿ ಪ್ರತಿಬಿಂಬ ಕೂಡ ಚಾಲಕನಿಗೆ ಗೋಚರ ಆಗ್ತದೆ. ಹಾಗಾಗಿ ಸರಿಯಾದ ಉತ್ತರ ಬಂದ್ಬಿಟ್ಟು ನಾಲ್ಕು ಮೀಟರ್ ಪರ್ ಸೆಕೆಂಡ್. ಯಾಕಂದ್ರೆ ಕಾರಿನ ವೇಗ ಎರಡು ಮೀಟರ್ ಪರ್ ಸೆಕೆಂಡು ಮತ್ತು ಪ್ರತಿಬಿಂಬ ಸಮೀಪಿಸುತ್ತಿರುವ ವೇಗ ಎರಡು ಮೀಟರ್ ಪರ್ ಸೆಕೆಂಡ್, ಈ ಎರಡು ಸೇರ್ಬಿಟ್ಟು ಎಷ್ಟಾಗುತ್ತೆ? ನಾಲ್ಕು ಮೀಟರ್ ಪರ್ ಸೆಕೆಂಡ್. ಇಲ್ಲಿಗೆ ಬೆಳಕು ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ನೋಡಿದ್ದೇವೆ. ನಮಸ್ಕಾರ.